ಸಾಕಷ್ಟು ಶ್ರಮ ಹಾಕಿ ಅನೇಕ ಯೋಜನೆಗಳನ್ನು ಜಾರಿಗೆ ತರುವಲ್ಲಿ ಅವರು ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ನಮ್ಮ ಜನಾಕರ್ಷಕ ನಾಯಕ, ದಣಿವರಿಯದ ನಾಯಕ, ಅಹಿಂದ ನಾಯಕ ಶ್ರೀ ಸಿದ್ದರಾಮಯ್ಯನವರು ಕೂಡ ಒಬ್ಬ ದೊಡ್ಡ ಮಾಸ್ ಲೀಡರ್ ಆಗಿದ್ದರಿಂದ ಅವರು ಇವರಿಬ್ಬರು ಜೋಡಿ ನಾಯಕತ್ವದಲ್ಲಿ ನಡೆದಂಥ ಚುನಾವಣೆಯಲ್ಲಿ, ಕಳೆದ 2 ವರ್ಷಗಳ ಹಿಂದೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭಾರೀ ಬಹುಮತಗಳ ಅಂತರದಿಂದ ಗೆದ್ದು ಸರ್ಕಾರ ಇವತ್ತು ರಚನೆ ಆಗಿದೆ. ಅದೆಲ್ಲ ಆದಮೇಲೆ ಈಗ ಇಲ್ಲಿವರೆಗೂ ಕೂಡ ಈ ತಾಲೂಕಿನಲ್ಲಿರುವ ಬರಬಹುದಾದಂಥ ಎಲ್ಲ ಸಮಿತಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆ ಅಂತಂದೇಳಿ ಅದನ್ನು ತಂದು.
ಕಾರ್ಯಕರ್ತರನ್ನ ಯಾವುದೇ ಈಗಾಗಲೇ ನೀವೆಲ್ಲರೂ ಯಾವತ್ತೂ ಕೂಡ ಹೆಮ್ಮೆ ಪಡೋಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಕಾರಣ ಇಷ್ಟೇ, ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು ಮೊದಲೇ, ನಮ್ಮ ಸರ್ಕಾರ ಬಂದರೆ ನಾವು ಅವನ್ನು ಅನುಷ್ಠಾನಗೊಳಿಸ್ತೀವಿ ಅಂತ. ಅದಕ್ಕೆ ಪೂರಕವಾಗಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಅಂತ ಎಲ್ಲರೂ ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಆ ಒಂದು ಗ್ಯಾರಂಟಿಗಳೇ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ತಾವೆಲ್ಲರೂ ಒಂದೇ ವಿಷಯದಲ್ಲಿ ನಿಮಗೆ ಬೇಜಾರಿರ್ಬೋದು, ಆದರೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳೇನಿದಾವೆ ಅದಕ್ಕೆ ಪೂರಕವಾಗಿ ನಮ್ಮ ಸರ್ಕಾರ ನಡೆದಿದೆ.
ನಾನು ಇಂಗ್ಲೀಷ್ನಾಗ ಹೇಳಿದ್ರೆ ಕನ್ನಡದಲ್ಲಿ ಡಿಜಿಟಲ್ ಮೆಂಬರ್ಶಿಪ್ ಸದಸ್ಯತ್ವ ಅದು ಅದನ್ನೆಲ್ಲ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ.
ಈಗಾಗಲೇ.
ಸರ್ಕಾರ ಒಂದು 2 ವರ್ಷ ಆಗ್ತಾ ಬಂದಿದೆ, ಮುಂದಿನ ಮೇ 20ಕ್ಕೆ. ಈಗ KPCC ಅಧ್ಯಕ್ಷರು 2 ವರ್ಷ ಆಗ್ತಾ ಬರ್ತಾ ಇದೆ. ಕಾರ್ಯಕರ್ತರು ಕಡೆ ಕಾಂಗ್ರೆಸ್ ಸರ್ಕಾರ ಗಮನ ಹರಿಸಬೇಕಾಗಿದೆ ಅನ್ನೋ ಮನೋಭಾವದಿಂದ ಮತ್ತು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಪಕ್ಷವನ್ನ ಸದೃಢಗೊಳಿಸಬೇಕು. ಈ ರಾಜ್ಯದಲ್ಲಿ ಮತ್ತೆ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿಗಳನ್ನ ರಾಜ್ಯದ ಬಹುತೇಕ ಕಡೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಪಕ್ಷದ ಕಡೆ ಸರ್ಕಾರದ ನಡೆಯನ್ನ ಒಂದು ಕಾರ್ಯಕರ್ತರ ಕಡೆ ಪಕ್ಷದ ನಡೆಯನ್ನ ಒಂದು ಮಾತನ್ನ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಬಿಟ್ಟಿದ್ದಾರೆ. ಈಗಾಗಲೇ ಬಹುತೇಕ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಆಗಿದೆ. ನಾವು ಕಳೆದ ವಾರ ಮೊಳಕಾಲ್ಮೂರು ತಾಲೂಕಲ್ಲಿ ಮಾಡಿದ್ವಿ, ಬೆಳಗ್ಗೆ ಹಿರಿಯೂರಲ್ಲಿ ಮಾಡಿದ್ವಿ, ಈಗ ಚಳ್ಳಕೆರೆ ನಡೀತಾ ಇದೆ. 3 ತಾಲೂಕು ರಘುಮಮ್ಮ ಗೋವಿಂದಪುರದು, ಆಂಜನೇಯವ್ರದ್ದು, ಚಿತ್ರದುರ್ಗದ್ದು, ಅದು ಯಾವಾಗ ಅವ್ರ ಡೇಟ್. ಕಾರ್ಯಕರ್ತರನ್ನ ಹುರುಪುಗೊಳಕಂತ, ಕಾರ್ಯಕರ್ತರನ್ನ ದಕ್ಷವಾಗಿ ಬರ್ತಕ್ಕಂಥ ದಿನಗಳಲ್ಲಿ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಒಂದು ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಪಕ್ಷ ಮಾಡ್ತಾ ಇದೆ. ಬೆಳಗ್ಗೆನೂ ಕೂಡ ಹಿರಿಯೂರಲ್ಲಿ ಬಹಳಷ್ಟು ಜನ.
ಅಕ್ಕ ನಾಗಕ್ಕ ಹಿಂದೆ ಬಾ. बोलो भारत कांग्रेस पार्टी के, बोलो भारत कांग्रेस पार्टी के, बोलो भारत कांग्रेस पार्टी के। ಸುಧಾಕರ್ ಸಾಹೇಬ್ರಿಗೆ, ಸುಧಾಕರ್ ಸಾಹೇಬ್ರಿಗೆ, ರಘುಮೂರ್ತಿ ಸಾಹೇಬ್ರಿಗೆ, ರಘುಮೂರ್ತಿ ಸಾಹೇಬ್ರಿಗೆ, ಆಂಜನೇಯ ಸಾಹೇಬ್ರಿಗೆ, ಆಂಜನೇಯ ಸಾಹೇಬ್ರಿಗೆ.
ಈಗ ಎಲ್ಲ ನಮ್ಮ ನಗರಸಭೆಯ ನೂತನ ಅಧ್ಯಕ್ಷರು ಉದ್ಘಾಟನೆ ಮಾಡ್ತಿದ್ದಾರೆ, ಶಾಸಕರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಉದ್ಘಾಟನೆ ಮಾಡ್ತಿದ್ದಾರೆ, ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಆಂಜನೇಯ ಸಾಹೇಬರು, ಮಾಜಿ ಸಂಸದರು ಅವರು ದೀಪರವರು, ಎಲ್ಲ ನಗರಸಭೆ ಸದಸ್ಯರುಗಳು ಎಲ್ಲ ಆಶ್ರಮ ಆಯ್ತು. ಈಗ ಪ್ರಕಾಶ್ ಹಿಡ್ಕೊಳಪ್ಪ ಹಂಗೆ. ಸ್ವಾಮಿ ಚೌಳಿ ಪ್ರಕಾಶ್ ಪ್ರಧಾನ ಕಾರ್ಯದರ್ಶಿ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಈಗ.